ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿನಿಮಾ ಮಂದಿ ಅಂದ್ರೆ ಮುಗೀತು. ಅವ್ರ ಬಗ್ಗೆ ನಿತ್ಯ ನೂರಾರು ವಿಷಯ ಬಂದು ಹೋಗ್ತವೆ. ಏನ್ ಮಾಡ್ತಾರೆ, ಏನಾಗ್ತಾ ಇದೆ, ಅವರ ಬಗ್ಗೆ ಏನಾದ್ರೂ ಸುದ್ದಿ ಇದೆಯಾ, ಅವರ ಬಗ್ಗೆ ಏನಾದ್ರೂ ಗಾಸಿಪ್ ಹುಟ್ಕೊಂಡಿದ್ಯಾ ಅನ್ನೋ ಹತ್ತಾರು ಅಂತೆ ಕಂತೆ ಸುದ್ದಿಗಳು ಹರಿದಾಡ್ತಾನೆ ಇರುತ್ತೆ. ಅಪ್ಪಿ ತಪ್ಪಿ ಸಣ್ಣ ಮಾಹಿತಿ ಸಿಕ್ಕರೂ ದೊಡ್ಡ ಲೆವೆಲ್ಗೆ ಸದ್ದು ಮಾಡುತ್ತೆ. ಕೊನೆಗೆ ತಮಗ್ ಗೊತ್ತಿಲ್ಲದ ವಿಷಯ ತಮ್ಮವರೆಗೂ ಬಂದು ಬಿಡೋ ಹಾಗೆ ಮಾಡುತ್ತೆ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾ ಜಮಾನ ಬಂದ ಮೇಲೆ ಮೈಯೆಲ್ಲ ಕಣ್ಣಾಗಿರ್ಬೇಕು. ನವ ಜೋಡಿಗಳ ಬಗ್ಗೆಯಂತೂ ಲವ್ ಗಾಸಿಪ್ ಹರಿದಾಡ್ತಾನೆ ಇರುತ್ತೆ. 2-3 ಬಾರಿ ಒಟ್ಟಿಗೆ ಕಾಣಿಸ್ಕೊಂಡ್ರೆ ಮುಗೀತು, ಅವರಿಬ್ರು ಲವ್ನಲ್ಲಿದ್ದಾರೆ, ಅವರಿಬ್ರು ಮದುವೆ ಆಗ್ತಾರೆ ಅನ್ನೋ ಅಂತೆ ಕಂತೆ ಪುರಾಣ ಶುರುವಾಗಿ ಬಿಡುತ್ತೆ. ಆದರೆ ಇಂಥ ಸುದ್ದಿಗಳನ್ನ ಬರೀ ಗಾಸಿಪ್ಗಳು ಅಂತ ತಳ್ಳಿ ಹಾಕುವಂತಿಲ್ಲ. ಇಂಥ ಸುದ್ದಿಗಳು ಸತ್ಯ ಆಗಿದ್ದು ತುಂಬಾ ಇದೆ. ಉದಾಹರಣೆಗೆ ಯಶ್ ರಾಧಿಕಾ, ಚಂದನ್ ಕವಿತಾ, ನಿವಿ ಚಂದನ್ ಶೆಟ್ಟಿ, ಅನುಶ್ರೀ ರೋಷನ್, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ. ಇವರೆಲ್ಲ ಪ್ರೀತಿಸಿ ಮದುವೆ ಆಗಿದ್ರು. ಇವ್ರ ಬಗ್ಗೆ ಕೂಡ ಆರಂಭದಲ್ಲಿ ಒಂದಿಷ್ಟು ಸುದ್ದಿ ಹರಿದಾಡಿದ್ವು. ಮೀಡಿಯಾದವರು ಹೇಳ್ದಾಗಲೆಲ್ಲ ಇದು ಗಾಳಿ ಸುದ್ದಿ, ಕಾಂಟ್ರವರ್ಸಿ ಮಾಡಬೇಡಿ ಅಂದಿದ್ದೇ ಜಾಸ್ತಿ. ಆದ್ರೆ ಮದುವೆ ಇನ್ವಿಟೇಷನ್ ರೆಡಿಯಾದಾಗ್ಲೇ ಅಸಲಿ ಸತ್ಯ ಗೊತ್ತಾಗಿದ್ದು. ಈಗಲೂ ಒಂದಿಷ್ಟು ಮಂದಿ ಸುತ್ತ ಇಂತಹದ್ದೇ ಸುದ್ದಿ ಗಿರಿಕಿ ಹೊಡಿತಾನೇ ಇದೆ. ಜೊತೆಯಾಗಿ ಕಾಣಿಸ್ಕೊಳ್ಳೋರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೀತಿ ಗೀತಿ ಅನ್ನೋ ಚರ್ಚೆ ನಡೀತಾನೆ ಇರುತ್ತೆ. ಸದ್ಯಕ್ಕೆ ಈ ಸಾಲಲ್ಲಿರೋದು ಬಿಗ್ ಬಾಸ್ ಮಾಜಿ ವಿನ್ನರ್ ಕಾರ್ತಿಕ್ ಮಹೇಶ್ ಹಾಗೂ ನಮ್ರತಾ ಗೌಡ. ಇವರಿಬ್ರು ಲವರ್ಸ್, ಸದ್ಯದಲ್ಲೇ ಮದುವೆ ಆಗ್ತಾರೆ ಅನ್ನೋ ಸುದ್ದಿ 2 ವರ್ಷದಿಂದ ಹರಿದಾಡ್ತಾನೆ ಇದೆ. ಇಬ್ರು ಜೊತೆಗೆ ಕಾಣಿಸ್ಕೊಂಡಾಗಲೆಲ್ಲ ಇದೇ ದೊಡ್ಡ ಸುದ್ದಿಯಾಗೋದು. ಆದ್ರೆ ಈ ಬಗ್ಗೆ ನಮ್ರತಾ ಆಗಲಿ ಕಾರ್ತಿಕ್ ಆಗಲಿ ಎಲ್ಲೂ ರಿಯಾಕ್ಟ್ ಮಾಡಿರ್ಲಿಲ್ಲ. For the first time Karthik Mahesh ಮಾತನಾಡಿದ್ದಾರೆ. ತಮ್ಮ ಮನಸ್ಸಲ್ಲಿರೋ ಮಾತುಗಳನ್ನೆಲ್ಲ ಹೊರ ಹಾಕಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಕಾರ್ತಿಕ್ ಹಾಗೂ ನಮ್ರತಾ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು. ಅದು ಕೂಡ ಬಿಗ್ ಬಾಸ್ ಮುಗಿಯೋದಕ್ಕೆ ಬರ್ತಾ ಇದೆ ಅನ್ನೋ ಹೊತ್ತಲ್ಲಿ ತುಂಬಾ ಆತ್ಮೀಯರಾಗಿದ್ರು. ಹೀಗಾಗಿ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗಿದೆ ಅಂತ ಅಭಿಮಾನಿಗಳು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಕಲರ್ಸ್ ಕನ್ನಡದ ಕಾರ್ಯಕ್ರಮವೊಂದಕ್ಕೆ ಬಂದಿದ್ದ ಕಾರ್ತಿಕ್ ತಾಯಿ ಅಚ್ಚರಿಯ ಹೇಳಿಕೆ ನೀಡಿದ್ರು. ಅಮ್ಮ, ನಿಮ್ಮ ಮಗನದ್ದು ಲವ್ ಮ್ಯಾರೇಜ್ ಅಂದಾಗ ಹೌದು ಅಂದಿದ್ರು. ಬಿಗ್ ಬಾಸ್ ಸೀಸನ್ 10ರಲ್ಲಿ ಇದ್ದ ಹುಡುಗಿಯನ್ನೇ ಮದುವೆ ಆಗೋದಾ ಅಂದಾಗ ಅದಕ್ಕೂ ಹೌದು ಅಂದಿದ್ರು. ಅಲ್ಲಿಗೆ ಜನ ಮಾತನಾಡ್ಕೊಳ್ಳೋ ಹುಡುಗಿಯೇ ಕಾರ್ತಿಕ್ಗೆ ಫಿಕ್ಸ್. ನಿಜಕ್ಕೂ ಇವರಿಬ್ರು ಪ್ರೀತಿಯಲ್ಲಿದ್ದಾರೆ ಅಂತ ತುಂಬಾ ದೊಡ್ಡ ಚರ್ಚೆಯಾಗಿತ್ತು. ಆದ್ರೆ ಈ ಬಗ್ಗೆ ಕಾರ್ತಿಕ್ ಆಗ್ಲಿ ನಮ್ರತಾ ಆಗ್ಲಿ ಜಾಸ್ತಿ ಮಾತನಾಡೋದಕ್ಕೆ ಹೋಗಿರ್ಲಿಲ್ಲ.
ಕಾರ್ತಿಕ್ ಸಿನಿಮಾಗಳಲ್ಲಿ ಬ್ಯುಸಿ ಆದ್ರೆ ನಮ್ರತಾ ಸೀರಿಯಲ್ಗಳಲ್ಲಿ ಮಿಂಚ್ತಿದ್ದಾರೆ. ಈ ಮಧ್ಯೆ ನಮ್ರತಾ ಗೌಡ ಸಿಕ್ಕಾಪಟ್ಟೆ ಫಾರಿನ್ ಟ್ರಿಪ್ ಹೊಡಿತಾ ಇದ್ದಾರೆ. ಮೇಲಿಂದ ಮೇಲೆ ದುಬೈಗೆ ಹೋಗ್ತಿದ್ದಾರೆ. ಈ ವೇಳೆ ಕಾರ್ತಿಕ್ ಜೊತೆ ಒಂದಿಷ್ಟು ವಿಡಿಯೋ ಮಾಡಿದ್ರು. ಇದನ್ನ ನೋಡಿದ ಕೆಲವರು ಜೋಡಿ ಹಕ್ಕಿಗಳ ಸಂಚಾರ ಅಂತಾನೂ ಕಮೆಂಟ್ ಪಾಸ್ ಮಾಡಿದ್ರು. ಆಗ್ಲೂ ಇವರಿಬ್ರು don't care ಅಂದಿರ್ಲಿಲ್ಲ. ಯಾಕಂದ್ರೆ ಯಾರ ಮನ್ಸಲ್ಲಿ ಏನಿದೆ ಯಾರಿಗ್ ಗೊತ್ತು? ನಿಜಕ್ಕೂ ಲವರ್ಸಾ ಅಥವಾ ಬೆಸ್ಟ್ ಫ್ರೆಂಡ್ಸಾ ಅನ್ನೋದು ನಮಗ್ಯಾರಿಗೂ ಗೊತ್ತಿಲ್ಲ. ಅವರ ಮಧ್ಯೆ ಇರೋ ಪರಿಶುದ್ಧ ಸಂಬಂಧ ಅವ್ರಿಗೆ ಮಾತ್ರ ಗೊತ್ತು. ಮೊನ್ನೆ ಮೊನ್ನೆ ನಮ್ರತಾ ಗೌಡ ಮಾಡಿದ್ದ ಒಂದು ರೀಲ್ಸ್ ವೈರಲ್ ಆಗಿತ್ತು. ಈ ರೀಲ್ಸ್ನಲ್ಲಿ ಒಬ್ಬರ ಕೈ ಕಾಣಿಸಿತ್ತು, ಅದು ಕಾರ್ತಿಕ್ ಅವರದ್ದೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗಿತ್ತು. ಈ ಬಗ್ಗೆ ಕಾರ್ತಿಕ್ ಮಹೇಶ್ ರಿಯಾಕ್ಟ್ ಮಾಡಿದ್ದಾರೆ. ನೀವು ಏನಾದ್ರೂ ಅಂದ್ಕೊಳ್ಳಿ, ನಾನು ಏನ್ ಹೇಳಿ ಅದ್ರ ಬಗ್ಗೆ. ಈ ರೀತಿ ಇನ್ನೊಬ್ಬರ ಜೊತೆಗೆ ಹೆಸರು ಬಂತು, ಆದ್ರೆ ನಮಗೇನ್ ಸರಿ ಅನ್ನೋದನ್ನ ನಾವು ನೋಡ್ಬೇಕು. ಹಾಗಿದ್ರೆ ಮಾತ್ರ ಅದು ಚೆನ್ನಾಗಾಗೋದಕ್ಕೆ ಸಾಧ್ಯ. ಆ ರೀತಿ ಏನಾದ್ರೂ ಇದ್ರೆ ನಾವು ಹೇಳ್ತೀವಿ ಅಂತ ಕಾರ್ತಿಕ್ ರಿಯಾಕ್ಟ್ ಮಾಡಿದ್ದಾರೆ. ಅಲ್ಲದೆ ಕೈ ಕಾಣಿಸಿತ್ತು ಅನ್ನೋ ವಿಷಯಕ್ಕೂ ಮಾತನಾಡಿದ್ದು, ನನ್ನ ಒಬ್ಬನ ಹತ್ತಿರನೇ ಆ ತರಹ ಬ್ಯಾಂಡ್ ಇರೋದ, ಬೇರೆ ಯಾರಿಗೂ ಆ ರೀತಿಯ ಬ್ಯಾಂಡ್ ಸಿಗೋದೇ ಇಲ್ವಾ, ನೋ ಕಾಮೆಂಟ್ಸ್ ಅಂದಿದ್ದಾರೆ. ಒಟ್ನಲ್ಲಿ ಸಿನಿಮಾ ಮಂದಿ ಬಗ್ಗೆ ದಿನಕ್ಕೊಂದು ಸುದ್ದಿ ಆಗ್ತಾನೆ ಇರುತ್ತೆ. ಇದರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದಕ್ಕೆ ಕಾಲವೇ ಉತ್ತರಿಸಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.